ಗುಡ್ ನ್ಯೂಸ್ ಕೊಟ್ಟಿದ್ದಾರೆ Varthur Santhosh ಮತ್ತೆ ಬೆಂಕಿ ತನಿಷಾ. ನೋಡ್ತಾ ಇರಬಹುದು ಎಷ್ಟು ಕಂಪ್ಲೀಟ್ ಆಗಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ ವರ್ತೂರ್ ಮತ್ತೆ ತನಿಷಾ ಅವರು. ಎಸ್ ಹೌದು, ಹುಬ್ಳಿ ಅಂತ, ಚಿಕ್ಕಮಗಳೂರು ಅಂತೆ, ಬೇರೆ ಬೇರೆ ಮಂಡ್ಯ ಅಂತ ಕಂಪ್ಲೀಟ್ ಆಗಿ ತನಿಷಾ ಅವರು ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಅದೇ ರೀತಿ ವರ್ತೂರ್ ಅವರು ಕೂಡ ಅಷ್ಟೇನೆ, ಬೇರೆ ಬೇರೆ ಫಂಕ್ಷನ್ಗಳು, ಗ್ರ್ಯಾಂಡ್ ಓಪನಿಂಗ್ ಕಾರ್ಯಕ್ರಮಗಳಲ್ಲಿ ಕೂಡ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಸೊ ಎಲ್ಲಾ ಕಡೆ ಒಂದು ಫಂಕ್ಷನ್ಗಳಿಗೂ ಕೂಡ ಹೋಗ್ತಾ ಇದ್ದಾರೆ ವರ್ತೂರ್ ಅವರು. ವರ್ತೂರ್ ಅವರನ್ನ ಜನರು ತುಂಬಾನೇ ಇಷ್ಟಪಡ್ತಾರೆ. ಎಲ್ಲಾ ಕಡೆ ಕೂಡ ವರ್ತೂರ್ ಅವರನ್ನ ಇನ್ವೈಟ್ ಮಾಡ್ತಾನೆ ಇರ್ತಾರೆ. ಅದೇ ರೀತಿ Varthur Santhosh ಅವರು ಅಭಿಮಾನಿಗಳ ಒಂದು ಪ್ರೀತಿಯ ವಿಶ್ವಾಸ ಇರುತ್ತಲ್ಲ, ಕರೆದಿರ್ತಲ್ಲ, ಸೊ ಹೀಗಾಗಿ ಅವರು ಕೂಡ ವಿಸಿಟ್ ಮಾಡ್ತಾರೆ. ತುಂಬಾ ಜನರು ಕೂಡ ವರ್ತೂರ್ ಅವ್ರನ್ನ ಇಷ್ಟಪಡ್ತಾರೆ. ವರ್ತೂರ್ ಮತ್ತೆ ತನಿಷಾ ಒಟ್ಟಿಗೆ ಕಾಣಿಸ್ಕೋಬೇಕು ಅಂತ ಜನರು ಕೂಡ ತುಂಬಾನೇ ಬಯಸುತ್ತಾರೆ. ಯಾಕಂದ್ರೆ ಜನರಿಗೆ ವರ್ತೂರ್ ಮೇಲೆ ಅಷ್ಟೊಂದು ಅಪಾರವಾದಂತಹ ಪ್ರೀತಿ. ತುಂಬಾನೇ ಸಿಂಪಲ್ ಮನುಷ್ಯ Varthur Santhosh. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ ಆಗಿದ್ದಾರೆ, ಒಂದು ಜನರು ಅಭಿಮಾನಿಗಳ ಜೊತೆ ಎಷ್ಟು ಚೆನ್ನಾಗಿ ಬೆರೆತಿದ್ದಾರೆ ಅಂತ. ಯಾವಾಗ್ಲೂ ಕೂಡ ಇದೇ ರೀತಿ ಇರೋಕೆನೆ ಇಷ್ಟಪಡ್ತಾರೆ ವರ್ತೂರ್ ಅವ್ರು. ಯಾವುದೇ ರೀತಿ ಒಂದು ದುರಂಕಾರ ಇರ್ಬೋದು, ಏನೂ ಕೂಡ ಇಲ್ಲ. ಬಹಳಷ್ಟು ಚೆನ್ನಾಗಿ ವರ್ತೂರ್ ಎಲ್ಲರೊಟ್ಟಿಗೂ ಕೂಡ ಬೆಳೆದು ಬಹಳಷ್ಟು ರೀತಿಯಲ್ಲಿ ಇನ್ನಷ್ಟು ಹೆಸರು ಮಾಡ್ಲಿ ಎಂಬುದು ಅಭಿಮಾನಿಗಳು ಕೂಡ ತುಂಬಾನೇ ಆಸೆಯನ್ನ ಪಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ, ಯಾವ ರೀತಿ ಇರುತ್ತೆ ಅಂತ. ಯಾಕೆಂದ್ರೆ ಜೊತೆಗೆ ಇತ್ತೀಚೆಗಷ್ಟೇ ಕಾರ್ಯಕ್ರಮಕ್ಕೂ ಕೂಡ ಬಂದಿದ್ದಾರೆ. ಸವಿರುಚಿ ಅಂತ ಕಾರ್ಯಕ್ರಮಕ್ಕೆ ಬಂದು ಸ್ಪೆಷಲ್ ಆಗಿ ಒಂದು ತಾಯಿಯೊಟ್ಟಿಗೆ ಅಡ್ಗೆನೂ ಕೂಡ ಮಾಡ್ತಾರೆ. ಈ ರೀತಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ ವರ್ತೂರ್ ಮತ್ತೆ ತನಿಷಾ ಅವರು ಕೂಡ ಅಷ್ಟೇನೆ. ಒಂದು ಜ್ಯುವೆಲರಿ ಶಾಪ್ ಇದೆ, ಅದರ ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗುವುದೆಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ನಿಮ್ಗೆ ಯಾರು ಇಷ್ಟ, ತನಿಷಾ ಇಷ್ಟನಾ ವರ್ತೂರ್ ಇಷ್ಟನಾ? ಅದನ್ನು ಕೂಡ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.